ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ F L N action plan ಹೇಗೆ ಬರೆಯೋದು, ಅದರ ಒಂದು ಫಾರ್ಮ್ಯಾಟ್ ಹೇಗಿರುತ್ತೆ ಅಂತ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅದರ ಕುರಿತಾಗಿ documents ಗಳನ್ನು ಹೇಗೆ ಬರೆಯೋದು ಅಂತ ನೋಡೋಣ. ಈ ಒಂದು ನನ್ನ ಪ್ರಯತ್ನ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? F L N action plan ready ಆದಮೇಲೆ ಈ ರೀತಿಯಾಗಿ ನಾವು ವಿದ್ಯಾರ್ಥಿವಾರು ಒಂದು ದಾಖಲೆಗಳನ್ನು ನಿರ್ವಹಿಸಬೇಕಾಗತ್ತೆ. ಇಲ್ಲಿ ನೋಡಿ, ಮೊದಲನೇದಾಗಿ ಕ್ರಮ ಸಂಖ್ಯೆ ಅಂತ ಇದೆ, ನಂತರ ವಿದ್ಯಾರ್ಥಿಯ ಹೆಸರು, ಆಮೇಲೆ ಹತ್ತು ಎನ್, ಹನ್ನೊಂದು ಎನ್, ಹನ್ನೆರಡು ಎನ್, ಈ ರೀತಿಯಾಗಿ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ನಾನು ಇಲ್ಲಿ ಏನು ಎಂಟು ಲಕ್ಷ್ಯಾಸ್ ಇದೆ ಅದನ್ನು ಈ ರೀತಿಯಾಗಿ ಶಾರ್ಟಾಗಿ ಬರ್ಕೊಂಡಿದ್ದೀನಿ. ಇಲ್ಲಿ ಏನು ಬರ್ಕೋಬೇಕಾಗತ್ತೆ, ಮೊದಲನೇದಾಗಿ ಕ್ರಮ ಸಂಖ್ಯೆ ಒಂದು ವಿದ್ಯಾರ್ಥಿಯ ಹೆಸರು. ಎಫ್ ಎಲ್ ಎನ್ನಲ್ಲಿ ನಾವು ಏನು ಪಟ್ಟಿ ಮಾಡ್ಕೊಂಡಿರ್ತೀವಿ ಆ ಒಂದು ವಿದ್ಯಾರ್ಥಿಯ ಹೆಸರು. ಅವನು ಗಣಿತಕ್ಕೆ ಸಂಬಂಧಿಸಿದಂತೆ ಈ ಒಂದು ಎಂಟು ಕಲಿಕಾ ಫಲಗಳಲ್ಲಿ ಯಾವ್ಯಾವುದ್ರಲ್ಲಿ ಅವನು ಪಿ ತೆಗೆದಿದ್ದಾನೆ, ಯಾವುದರಲ್ಲಿ ಬಿ ತೆಗೆದಿದ್ದಾನೆ, ಅದರೊಂದು ಆಧಾರದ ಮೇಲೆ ನಾವು ಇಲ್ಲಿ ಟಿಕ್ ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ. ನಾವು ಅನುಬಂಧ ಒಂದು ನಾಲ್ಕು ಆ ಫಾರ್ಮ್ಯಾಟ್ನಲ್ಲಿ ಬಿ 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 ಪಿ ಮತ್ತು ಎ ಅಂತ ಫಿಲ್ ಮಾಡ್ಕೊಂಡಿರ್ತೀವಿ. ಅದರ ಒಂದು ಆಧಾರದ ಮೇಲೆ ಇಲ್ಲಿ ವಿದ್ಯಾರ್ಥಿಗಳ ವೈಯಕ್ತಿಕ ವಹಿಯನ್ನು ತಯಾರಿಟ್ಟು ಮಾಡ್ಕೋಬೇಕು. ಉದಾಹರಣೆ ನೋಡಿ, ಇವಾಗ ಯಶ್ ಅನ್ನೋ ಒಂದು ವಿದ್ಯಾರ್ಥಿ, ಇವನು ವಸ್ತುಗಳ ಎಣಿಕೆ ತೊಂಬತ್ತೊಂಬತ್ತರವರೆಗೆ ಅವನು ಎಣಿಸ್ ಎಣಿಸಿರ್ತಾ ಈ ಒಂದು ವಿದ್ಯಾರ್ಥಿ ಎಣಿಸ್ತಾರೆ. ಅಂದರೆ ಈ ಒಂದು ಹತ್ತು ಎನ್ ಕಲಿಕಾ ಫಲಕ್ಕೆ ನಾನು ಆ ಒಂದು ಅನುಬಂಧದಲ್ಲಿ ಪಿ ಕೊಟ್ಟಿದ್ದೀನಿ. ಯಾಕೆಂದರೆ ಈ ಒಂದು ವಿದ್ಯಾರ್ಥಿ ವಸ್ತುಗಳ ಎಣಿಕೆ ತೊಂಬತ್ತರವರೆಗೆ ಎಣಿಸ್ತಾನೆ, ಹಾಗಾಗಿ ಇಲ್ಲಿ ನಾನು ಇವನಿಗೆ ಇದು ಬರುತ್ತೆ ಅಂತ ಟಿಕ್ ಮಾಡಿಕೊಂಡೆ. ಅದೇ ರೀತಿಯಾಗಿ ಆಕಾರಗಳು ಮತ್ತು ಸಂಖ್ಯೆಗಳ ವಿನ್ಯಾಸ, ಇದರಲ್ಲಿ ಈ ಒಂದು ವಿದ್ಯಾರ್ಥಿ ಸ್ವಲ್ಪ ಇನ್ನೂ ಕಲ್ತ್ಕೋಬೇಕು, ಹಾಗಾಗಿ ಅಲ್ಲಿ ಬಿ ಕೊಟ್ಟಿದ್ದೆ. ಅಂದರೆ ನಾವು ಇಲ್ಲಿ ಈ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಅವನಿಗೆ ಏನು ಚಟುವಟಿಕೆಗಳನ್ನು ಮಾಡ್ಕೊಂಡಿದ್ವಿ ಅದನ್ನು ಹೆಚ್ಚಾಗಿ ಅಪ್ಲೈ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಇಂಟು ಮಾರ್ಕ್ ಹಾಕ್ತೀನಿ, ಈ ಒಂದು ಚಟುವಟಿಕೆ ಅವನಿಗೆ ಬರಬೇಕು. ಅದೇ ಅದೇ ರೀತಿಯಾಗಿ ಮೊತ್ತ ತೊಂಬತ್ತೊಂಬತ್ತು ಮೀರದಂತೆ ಸಂಕಲನ ಮತ್ತು ವ್ಯವಕಲನ ಅವನು ಮಾಡ್ತಾನೆ, ಹಾಗಾಗಿ ಇಲ್ಲಿ ಕೂಡ ಅವನಿಗೆ ಪಿ ಕೊಟ್ಟಿದ್ದೆ, ಇದು ಕೂಡ ಅವನು ಮಾಡ್ತಾನೆ. ಈ ರೀತಿಯಾಗಿ ನಾವು ವಿದ್ಯಾರ್ಥಿವಾರು ಈ ಒಂದು ವಹಿಯನ್ನು ರೆಡಿ ಮಾಡಬೇಕಾಗತ್ತೆ. ಈ ರೀತಿ ಒಂದು ದಾಖಲೆಯನ್ನು ನಾವು ಇಟ್ಕೊಂಡಾಗ ನಮಗೂ ಕೂಡ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದಕ್ಕೆ, ಅಂದರೆ ಎಫ್ ಎಲ್ ಎನ್ ಆ್ಯಕ್ಷನ್ ಪ್ಲ್ಯಾನಲ್ಲಿ ಏನು ಪ್ರತಿಯೊಂದು ಕಲಿಕಾ ಫಲಕ್ಕೆ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ, ಅದರಲ್ಲಿರೋ ಪ್ರತಿಯೊಂದು ಚಟುವಟಿಕೆಯೂ ಎಲ್ಲ ವಿದ್ಯಾರ್ಥಿಗೂ ಅವಶ್ಯಕತೆ ಇರೋದಿಲ್ಲ. ಯಾವ್ಯಾವ ವಿದ್ಯಾರ್ಥಿಗೆ ಯಾವ ಒಂದು ಕಲಿಕಾ ಫಲದಲ್ಲಿ ಯಾವ ಚಟುವಟಿಕೆ ಅವಶ್ಯಕತೆ ಇದೆ ಅದರ ಒಂದು ಆಧಾರದ ಮೇಲೆ ನಾವು ಚಟುವಟಿಕೆಗಳನ್ನು ಮಾಡ್ತಾ ಹೋಗ್ಬೋದು.